ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟದಿಂದ ಸಾಕಷ್ಟು ಜನ ಭಯಭೀತರಾಗಿದ್ದಾರೆ. ಬಾಂಬರ್ಗಾಗಿ ನಿರಂತರವಾಗಿ ಹುಡುಕಾಟವನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಆರೋಪಿ ಬಗ್ಗೆ ಸುಳಿವಿಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಹೇಳಿ ಗೊತ್ತಿಲ್ಲ. ಪಕ್ಕಾ ಪ್ಲಾನ್ ಮಾಡಿ ಬಾಂಬ್ ಸ್ಫೋಟದ ಕೃತ್ಯವನ್ನ ಆರೋಪಿ ಎಸಗಿದ್ದಾನೆ ಎನ್ನುವುದು ಗೊತ್ತಾಗಿದೆ. ಮೊಬೈಲ್ ಫೋನ್ ಬಳಸಿರುವಂತೆಯೂ ಕೂಡ ನಾಟಕ ಆಡಿದ್ದಾನೆ ಈ ಆರೋಪಿ. ತಿಂಡಿಗೆ ಬಿಲ್ ಕೊಡುವಾಗ ಮೊಬೈಲ್ ಟೇಬಲ್ ಮೇಲೆ ಇಟ್ಟಿದ್ದ ಆರೋಪಿ, ಆದರೆ ಮೊಬೈಲ್ ಬಳಕೆಯಲ್ಲಿ ಇತ್ತ ಇಲ್ವಾ ಅನ್ನೋದೇ ಸದ್ಯ ಪೊಲೀಸರಿಗೆ ಇರುವಂತ ಕನ್ಫ್ಯೂಷನ್, ಗೊಂದಲ. ಬೆಂಗಳೂರು ಪೊಲೀಸರ ದಿಕ್ಕು ತಪ್ಪಿಸೋಕೆ ಮಾಡಿದ್ನ ಈ ರೀತಿಯಾದಂಥ ನಾಟಕ ಎನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ. ಹೋಟೆಲ್ಗೆ ಬರ್ತಾನೆ, ಇಡ್ಲಿ ಆರ್ಡರ್ ಮಾಡ್ತಾನೆ, ಟೇಬಲ್ ಮೇಲೆ ಮೊಬೈಲ್ ಇಡ್ತಾನೆ, ಆದ್ರೆ ಈ ಮೊಬೈಲ್ ವರ್ಕ್ ಆಗ್ತಾ ಇತ್ತಾ ಇಲ್ವಾ? ಪೊಲೀಸರಿಗೆ ಚಾಲೆಂಜ್ ಹಾಕಿದ್ದಾನೆ ಶಂಕಿತ ಬಾಂಬರ್. ಇಡ್ಲಿ ಖರೀದಿ ಮಾಡುವಾಗ ಬಿಲ್ ಟೇಬಲ್ ಮೇಲೆ ಮೊಬೈಲ್ ಇಟ್ಟಿದ್ದಾನೆ, ಕ್ಯಾಶ್ ಕೌಂಟರ್ ಇರುತ್ತಲ್ಲ ಇದ್ರ ಮೇಲೆ ಮೊಬೈಲ್ ಇಟ್ಟಿದ್ದಾನೆ. ನನ್ನ ಬಳಿ ಮೊಬೈಲ್ ಇದೆ ಅನ್ನೋದನ್ನ ಪದೇ ಪದೇ ರಿಜಿಸ್ಟರ್ ಕೂಡ ಮಾಡಿದ್ದಾನೆ ಈತ. ತಿಂಡಿ ತಿನ್ನುವಾಗ ಮೊಬೈಲ್ನಲ್ಲಿ ಮಾತಾಡುವಂತೆ ಆಕ್ಟ್ ಮಾಡಿದ್ದಾನೆ. ಪದೇ ಪದೇ ಮೊಬೈಲ್ ಬಳಕೆ ರೀತಿ ಆಕ್ಟ್ ಮಾಡಿದ್ದಾನೆ ಈತ. ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಸಂಪೂರ್ಣ ದೃಶ್ಯಾವಳಿಗಳು. ಹಾಗೇನೆ ಪೊಲೀಸರು ಟವರ್ ಡಂಪ್ ಮಾಡಿ ಹುಡುಕಾಟವನ್ನು ನಡೆಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ 500ಕ್ಕೂ ಹೆಚ್ಚು ನಂಬರ್ಗಳು ಆಕ್ಟಿವ್ ಆಗಿರೋ ಬಗ್ಗೆ ಮಾಹಿತಿ ಇದೆ. ಪ್ರತಿಯೊಂದು ನಂಬರ್ಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಸದ್ಯ ಪೊಲೀಸರು. ಆರೋಪಿಯನ್ನ ಹುಡುಕೋದು ಪೊಲೀಸರಿಗೆ ಕಷ್ಟ ಸಾಧ್ಯವಾ ಪ್ರಶ್ನೆ ಇದೆ. ಹಾಗೇನೆ ಹೋಟೆಲ್ಗೆ ಬಂದಂತ, ರಾಮೇಶ್ವರಂ ಕೆಫೆಗೆ ಬಂದಂತ ಆಗಂತುಕ ಮಾಡಿದಂತ ಪ್ಲಾನ್ಗಳು ಏನು? ನಡ್ಕೊಂಡು ಬರ್ತಾನೆ, ಹೋಟೆಲ್ ಒಳಗೆ ಬರ್ತಾನೆ, ಆತ ಮಾಸ್ಕ್ ಹಾಕಿದ್ದ, ಕ್ಯಾಪ್ ಹಾಕಿದ್ದ, ಎಲ್ಲವೂ ಕೂಡ ಓಕೆ. ಹೋಟೆಲ್ಗೆ ಬಂದಂತ ಸಂದರ್ಭದಲ್ಲಿ ಆತ ತಿಂಡಿಯನ್ನು ಆರ್ಡರ್ ಮಾಡೋಕೆ ಕ್ಯಾಶ್ ಕೌಂಟರ್ ಬಳಿ ಹೋದಾಗ ಆತನ ಕೈಯಲ್ಲಿ ಒಂದು ಮೊಬೈಲ್ ಇತ್ತು. ಆ ಮೊಬೈಲನ್ನ ಕ್ಯಾಶ್ ಟೇಬಲ್ ಮೇಲೆ ಇಡ್ತಾನೆ, ಕ್ಯಾಶ್ ಕೌಂಟರ್ ಮೇಲೆ ಇಡ್ತಾನೆ. ಯಾತಕ್ಕಂತ ಹೇಳಿದ್ರೆ ಶಂಕಿತನ ಬಳಿ ಮೊಬೈಲ್ ಇದೆ ಅಂತ ಪೊಲೀಸರು ಅಂದುಕೊಂಡ್ಲಿ, ಟವರ್ ಡಂಪ್ ಮಾಡಿ ನೆಟ್ವರ್ಕ್ನ ಹಿಂದೆ ಟ್ರೇಸ್ ಮಾಡಲಿ ಎನ್ನುವಂಥದ್ದಕ್ಕಾಗಿ ಅದೇ ರೀತಿ ನಾಟಕ ಮಾಡ್ತಾನೆ. ಅಷ್ಟೇ ಅಲ್ಲದೆ ಎಲ್ಲರ ಕಾನ್ಸಂಟ್ರೇಷನ್ ಏನಿದೆ ಅದೆಲ್ಲವೂ ಕೂಡ ಮೊಬೈಲ್ ಮೇಲೆ ಹೋಗ್ಲಿ ಅನ್ನೋದಕ್ಕಾಗಿ ಆತ ಆ ರೀತಿ ಆಕ್ಟ್ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಹೋಟೆಲ್ನಲ್ಲಿ ರವೆ ಇಡ್ಲಿ ಆರ್ಡರ್ ಮಾಡ್ಕೊಂಡು ಬಂದು ಆತ ಅಲ್ಲಿ ಕುತ್ಕೊಂಡು ತಿಂತಾನೆ. ಈ ಸಂದರ್ಭದಲ್ಲೂ ಕೂಡ ಆತ ಫೋನ್ನಲ್ಲಿ ಮಾತಾಡ್ತಾ ಇದ್ದ ಎನ್ನುವಂಥದ್ದು ಗೊತ್ತಾಗಿದೆ. ಸಿಸಿಟಿವಿಯಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.